ಮಸೊಪ್ಪಿನ ಸಾಂಬಾರು ಯಾವ ಥರ ಮಾಡೋದು ಅಂದ್ಬಿಟ್ಟು ಹೇಳ್ತೀನಿ ನಾನೀಗ. ಅವರೆಕಾಳು ಹಾಕ್ಬಿಟ್ಟು ಮಾಡೋದು. ಮಸೊಪ್ಪಿಗೆ ಸೊಪ್ಪು ಕಿಲ್ಕಿರೆ, ಮೆಂತ್ಯ, ಸಬ್ಸಿಗೆ, ಪಾಲಕ್ಕು ಮೂರನ್ನದ ಒಂದೊಂದು ಕಟ್ ತಗೊಂಡಿದ್ದೀನಿ. ನಾಲ್ಕೂ ತೊಳೆದು ಇಟ್ಕೊಂಡಿದ್ದೀನಿ, ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಟೊಮೊಟೊ, ಅರ್ಧ ಈರುಳ್ಳಿ, ಹೀರೆಕಾಯಿ ಒಂದು, ಎಣ್ಣೆ ಒಂದು ಸ್ವಲ್ಪ, ಇಷ್ಟನ್ನು ಒಗ್ಗರಣೆಗೆ. ಇದು ಬೇಯಿಸ್ಕೊಳ್ಳೋಕ್ಕೆ ಸೊಪ್ಪಿನ ಜೊತೇಲಿ ಬೇಳೆ ಒಂದು ಸ್ವಲ್ಪ, ಸ್ವಲ್ಪ ಅರ್ಧ ಈರುಳ್ಳಿ, ಅರ್ಧ ಟೊಮೊಟೊ, ಸ್ವಲ್ಪ ಶುಂಠಿ. ಶುಂಠಿನೂ ರುಬ್ಬಕ್ಕೆ ಹಾಕತ್ತೀನಿ, ಬೇಯಿಸ್ಕೊತೀನಿ ಈಗ ಸೊಪ್ಪು ಜೊತೇಲಿ. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದೇ ಒಂದು ಸ್ವಲ್ಪ ಹುಣಸೆಹಣ್ಣು, ಇಷ್ಟನ್ನು ಒಂದು ಸ್ವಲ್ಪ ಅರ್ಶಿನದ ಪುಡಿ. ಇದು ರುಬ್ಕೊಳ್ಳೋಕ್ಕೆ ಕಾಯಿ, ಈರುಳ್ಳಿ ಒಂದು ಸ್ವಲ್ಪ, ಒಂದು ಅರ್ಧ ಚಕ್ಕೆ, ಒಂದೆರಡು ಲವಂಗ, ಮತ್ತು ಒಂದೇ ಒಂದು ಸ್ಪೂನ್, ಚಿಕ್ಕ ಸ್ಪೂನಲ್ಲಿ ಖಾರದ ಪುಡಿ, ಧನಿಯಾ ಪೌಡ್ರು ಮತ್ತು ಅಚ್ಕಾರದ ಪುಡಿ, ಇದು ಎರಡು ಮಿಕ್ಸ್ ಮಾಡಿರೋದು ನಾನು ಮನೆಯಲ್ಲೇ ಮಾಡ್ಕೊಂಡು ಇಟ್ಕೊಂಡಿರೋದು. ಸ್ಟವ್ ಆನ್ ಮಾಡ್ಕೊಳ್ಳೋಣ ಇವಾಗ. ನೀರು, ಬೇಳೆ, ಬೆಳ್ಳುಳ್ಳಿ, ಟೊಮೊಟೊ, ಈರುಳ್ಳಿ, ಶುಂಠಿ, ಹುಣಸೆಹಣ್ಣು, ಒಂದು ಸ್ವಲ್ಪ ಅರ್ಶಿನದ ಪುಡಿ. ಸೊಪ್ಪು, ಒಂದೆರಡು ವಿಸಲ್ ಕೂಗಿಸ್ಕೊಳ್ಳೋಣ. ಎರಡು ವಿಸಲ್ ಕೂಗಿದೆ, ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಕುಕ್ಕರ್ ಆರಿದೆ ಫ್ರೆಂಡ್ಸ್.
ತಣ್ಣಗೆ ಹಾಕಕ್ಕೆ ಬಿಡೋಣ, ತಣ್ಣಗಾಗಲಿ ಇದು. ಇದು ತಣ್ಣಗಾಗೋಷ್ಟರಲ್ಲಿ ನಾವು ಇಲ್ಲಿ ಒಗ್ಗರಣೆಗೆ ಹಾಕೊಳ್ಳೋಣ. ಒಂದೆರಡು ಸ್ಪೂನಷ್ಟು ಚಿಕ್ಕ ಸ್ಪೂನಲ್ಲಿ ಎಣ್ಣೆ ಹಾಕೊಳ್ಳೋಣ. ಈರುಳ್ಳಿ, ಸ್ವಲ್ಪ ಬ್ರೌನ್ ಕಲರ್ ಬರಲಿ. ಟೊಮೊಟೊ, ಟೊಮೊಟೊ ಬೆಂದಿದೆ. ಹಸಿ ಅವರೆಕಾಯಿ, ಹಸಿ ಅವರೆಕಾಳು, ನಿಮ್ಮ ತೊಗರಿ ಕಾಳಾದರೂ ಹಾಕೋಬೋದು, ಮತ್ತು ಅಳಸಂದೆ ಕಾಳು, ನಿಮ್ಗೆ ಯಾವ ಕಾಳು ಬೇಕಾದರೂ ಹಾಕೋಬೋದು. ನಾನು ಹಸಿ ಅವರೆಕಾಯಿ ಹಾಕೊಂಡಿದ್ದೀನಿ. ತೊಗರಿ ಕಾಳಾದರೂ ಹಾಕೋಬೋದು, ಹಸಿ ತೊಗರಿ ಕಾಳು, ಹಸಿ ಅಳಸಂದೆ ಕಾಳು ಅಷ್ಟನ್ನು ಹಾಕೋಬೋದು. ಹೀರೆಕಾಯಿ ಹಾಕೊಂಡಿದ್ದೀನಿ. ಒಂದು ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಲಿ ಇದು, ಅಲ್ಲಿವರೆಗೆ ಬೇಯಿಸ್ಕೊಳ್ಳೋಣ. ಈ ರುಬ್ಬಕ್ಕೆ ಮಾಡ್ಕೊಳ್ಳೋಣ. ರುಬ್ಬಕ್ಕೆ ಏನೇನು ಹಾಕಬೇಕು ಅಂದ್ಕೊಂಡು ನೋಡ್ಕೊಳ್ಳೋಣ ಇವಾಗ. ಈರುಳ್ಳಿ ಒಂದು ಸ್ವಲ್ಪ, ಕಾಯಿ ಒಂದು ಸ್ವಲ್ಪ, ಶುಂಠಿ, ಆ ಬೇಳೆ ಮತ್ತು ಸೊಪ್ಪು ಜೊತೆಲಿ ಬೇಯಿಸ್ಕೊಂಡಿದ್ದದ್ದು ಎತ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಚಕ್ಕೆ, ಲವಂಗ, ಒಂದೇ ಒಂದು ಸ್ವಲ್ಪ ಖಾರದ ಪುಡಿ. ಇದಿಷ್ಟನ್ನು ರುಬ್ಕೊಳ್ಳೋಣ. ಇವಾಗ ರುಬ್ಕೊಂಡಿದ್ದೀನಿ. ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಇವಾಗ ಹಾಕೊಳ್ಳೋಣ ರುಬ್ಕೊಂಡಿರೋದನ್ನ. ಬೇಯಕ್ಕೆ ಬಿಡೋಣ ಇದನ್ನು. ಇದು ಬೇಯೋಷ್ಟರಲ್ಲಿ ನಾವು ಈ ಸೊಪ್ಪೆಲ್ಲ ಆರಿದೆ, ಇದು ತಣ್ಣಗಾಗೈತೆ, ತಣ್ಣಗಾಗಿದೆ. ಇದೆಲ್ಲ ರುಬ್ಕೊಳ್ಳೋಕೆ ಹಾಕೊಳ್ಳೋಣ. ಅರ್ಧ ರುಬ್ಕೊಳ್ಳೋಣ, ಇನ್ನರ್ಧ ಕೈಲೇ ಚೆನ್ನಾಗಿ ಮಿಕ್ಸ್ ಮಾಡೋಣ. ರುಬ್ಕೊಂಡಿದ್ದೀನಿ ಇದನ್ನು. ಇನ್ನರ್ಧನ ಕೈಲೇ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ಇದನ್ನು. ಇದು ರುಬ್ಬಿರೋದು ಅಷ್ಟೇ, ತರ್ತರಿಯಾಗಿ ರುಬ್ಕೊಳ್ಳಿ, ನೈಸಾಗಿ ಏನು ರುಬ್ಬಕ್ಕೆ ಹೋಗಬೇಡಿ. ಅವರೆಕಾಯಿ ಎಲ್ಲ ಬೆಂದಾಗಿದೆ. ಸೊಪ್ಪೆಲ್ಲ ರುಬ್ಕೊಂಡಿದ್ದೀವಲ್ಲ, ಅದನ್ನು ಹಾಕೊಳ್ಳೋಣ. ಜಾರಲ್ಲಿ ಇರೋದೆಲ್ಲ ತೊಳೆದು ಹಾಕೊಳ್ಳೋಣ ಇವಾಗ.
ಉಪ್ಪು ಹಾಕೋಣ. ಒಂದು 5 ನಿಮಿಷ ಬೇಯಲಿ. 5 ನಿಮಿಷ ಬೆಂದಿದೆ. ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ ಇವಾಗ. ಮುದ್ದೆ ಜೊತೆಯಲ್ಲಿ, ಅನ್ನದ ಜೊತೆಲೆಲ್ಲ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಮಾಡ್ದಂಗೆ ಮಾಡಿ. Thank you.